ಎರಡು ದೋಣಿ ಮಧ್ಯೆ ಇಲ್ಲ.
ಇಲ್ಲ, ಮೇಲೆ ಮೇಲೆ ಸುರಗಣ್ಣ ಮೇಲೆ.
ಹತ್ತಿರ ಆಯ್ತು.
ಅಲ್ಲೊಂದು ಹುಣ್ಕೊಳ್ಳೋಕೆ ಕಣಿ ಮೀನು ಹಿಡಿತಿತ್ತು ಅಲ್ಕಣ. ಮೀನು ಹಿಡೋಕೆ ಈಗ ರಾತ್ರಿ ಬಂದು ಎಂತದು ಕೊಕ್ಕರೆ? ನಾನು ಕೊಕ್ಕರೆ ಅಂದ್ರೆ ಯಾರು ಉಣ್ಕೊಳಕ್ಕೆ ಅಂದ್ರೆ ಬರೆ. ಹೌದಾ? ನಾಗ ಕೊಕ್ಕರನ್ನ ಯಾರೋ ಅಲ್ಲ ಉಂಡ್ಕೊಳಕ್ಕೆ ಅಂದ್ರೆ ಆಗ ಮತ್ತೆ.
ಮತ್ತೆ ಎಂತ ಮರಿ?
ಲೇಟಾ? 10 ಗಂಟೆ ಆಗುತ್ತಂಬ್ರ, ಹೌದಾ?
ದೀಪನ?
ಹಾಂ.
ದೀಪ ಬೀದಿ ದೀಪ 10 ಗಂಟೆ, ಇದು ಕೆರೆ ದೀಪ ಬರೀ 12:30 ಆಯ್ತು.
12:30 ಹತ್ತಾ?
12:30 ಆಯ್ತು.
ಈಗ ಹಚ್ಚುದಿಲ್ಲ ಹಂಗಾರೆ ಸುತ್ತಲ್ಲ?
ಇದು ಶುಭ. ನಿನ್ನ ನಂಬರ್ ಒಂದು ಹೇಳು.
ನಂದು 9164.
ಹೇಳ.
ಮತ್ತೆಂತ ವಿಶೇಷ?
ವಿಶೇಷ. 91 64.
64. 87.
7.
27.
27.
39. ಒಂದು ಮಿಸ್ ಕಾಲ್ ಕೊಡು ಈಗಲೇ.
3
9. ರಪಕ್ಕ ಅಂತ ಒಂದು ಮಿಸ್ ಕಾಲ್ ಕೊಡು. ಸುಬ್ರಹ್ಮಣ್ಯ ಟು ಸುಬ್ರಹ್ಮಣ್ಯ. 402 ಅಲ್ಲ? ಓಕೆ, ಈಗ ಸೇವ್ ಮಾಡ್ಕಂತೆ, ಆಯ್ತಾ? ಹಾಂ.
ಶಾಲೆ ಗ್ರೂಪಿಗೆ ಒಂದು ಸೇರುತ್ತಾ?
ಹಾಂ ಹಾಂ ನಮ್ದಾ ಕಾಲೇಜಿದ್ದು ಇದ್ದಿದ್ರದಾ?
ಕೃಷ್ಣಂದು?
ಕೃಷ್ಣಂದ ಹಾಕ್ತೀಯಾ?
ಕೃಷ್ಣಂದು ಇದೇ ಶಾಲೆಗೆ, ಕಾಲೇಜಿಗೆ ಇದ್ದದ್ದು ಇಲ್ಲ ಅದ?
ಹೌದು, ಇದೇ ಕಾಲೇಜ್ ಸೇಮ್ ಒಂದು.
ಕೃಷ್ಣಂದು ಹೇಳು.
9964.
9964.
237364.
23 73 64.
7 64. ನಿಂಗೆ ವಾಪಸ್ ಮಾಡ್ತಾ ಈಗ ಮಿಸ್ ಕಾಲ್ ಆಯ್ತು.
ಮಾಡಿದೆ ನಾನು. ಬರ್ತಿಲ್ಲ ಕೆರೆ ಬರ್ತಿದ್ದೀಗ?
ಇಲ್ಲ ಮಾರ್ರೆ, ಸುಮಾರು ಟೈಮ್ ಆಯ್ತು ಬರದೆ.
ನಾ ಬರಲ್ಲ ಒಂದು 10.
ಈಗ ಇನ್ನು ಚಳಿ ಸ್ಟಾರ್ಟ್ ಆಯ್ತಲ್ಲ, ಇನ್ನೆಂತ ಮಾಡ್ತಾರೆ ನಮ್ಮ ಮಕ್ಕಳು? ಈಗ ಡಿಸೆಂಬರ್ ಹಾಲಿಡೇ ಕರ್ಕೊ ಬರ್ತೆ. ನೀ ಬರ್ತಿದ್ಯಾ ಡೈಲಿ?
ಇಲ್ಲ, ನಾ 15 ದಿವಸ ಆಯ್ತು, ಸ್ವಲ್ಪ ಥಂಡಿ ಆಗಿ. ಥಂಡಿ ಆದ್ಮೇಲೆ ಬರಲೇ ಇಲ್ಲ.
ಹೌದಾ?
ಇದೀಗ ಅಲ್ಲಿ ಆಚೆ ಮಿಡ್ಲ್ ತಗೊಂಡು ಹೋಗ್ತಾರೇನಲ್ಲ?
ಯಾವುದು?
ಇದು?
ಅಲ್ಲಪ್ಪ, ಇದು ರೌಂಡ್ ಹಾಕುತ್ತಲ್ಲ.
ಈಗ ರೌಂಡ್ ಹಾಕ್ತಾರ ಫುಲ್?
ಈಗ ಅಲ್ಲ. ಅಲ್ಲ, ಕಡೆಗೆ ಕೆರೆ.
ಈಗ ಇಷ್ಟು ಇಲ್ಲೇ ಇಡುದಾಗಿದ್ರೆ?
ಈಗ ರೆಡಿ ಮಾಡಿ ಇಡುದು ಅಷ್ಟೇ ಅದು.
ಇಲ್ಲೇ.
ಕೆರೆ ದೀಪ ಬೀದಿ ಎಲ್ಲ ಆದ್ಮೇಲೆ ಅಷ್ಟು ಕೆರೆ ದೀಪ ಬರೀ ಇದು ಶುರು ಆಗ್ತದೆ.
ಓ ಅಲ್ಲ.
12, 12:15, 12:30 ಆಗ್ತದೆ. ಒಂಚೂರು ಬೇಗ ಆಗ್ತದೆ. ಮೊದಲೆಲ್ಲ 1 ಗಂಟೆ ರಾತ್ರಿ ಆಗ್ತಿತ್ತು.
ಓ.
ಶುಭ ಹೋಗ್ದಾ?
ಆಯ್ತು, ಸಿಗುವ. ಬಾಯ್. ಲೇಟ್ ಹತ್ತಂಬ್ರಲ್ಲ. ಸೊ ಕೋಟೇಶ್ವರ ಕಾರ್ತಿಕ ದೀಪೋತ್ಸವ ಇವತ್ತು ಲೇಟ್ ಆಗತ್ತಂತೆ. ಸೊ ನಾನೀಗ ಹೋಗ್ತೀನಿ, ಆದರೆ ಆಮೇಲೆ ಬರ್ತೀನಿ. ಎಷ್ಟು ದೊಡ್ಡ ಕೆರೆ ನೋಡಿ, ಕೋಟಿಲಿಂಗೇಶ್ವರ. ದೀಪ ಎಲ್ಲ ಹಚ್ಚಿಟ್ಟಿದ್ದಾರೆ. I am going, bye.
ನಾನೇ ಲಾಸ್ಟ್, ನನಗೆ ತಿಂಡಿ ಇಲ್ಲ.
ತಿಂಡಿ ಕೇಸರಿ ಬಾತ್ ಮಾತ್ರ ಒಂಚೂರು ಉಂಟು, ಮಾಲ್ಟ್ ಒಂಚೂರು ಉಂಟಷ್ಟೇ. ಕರಸೇವಕರಿಗೆ
ಮಾಲ್ಟ್ ಬೇಕಾದ್ರೆ ಕುಡಿ ಮಗ.
ಕರಸೇವಕರಿಗೆ ತಿಂಡಿ ಇಟ್ಟಿದ್ರು, ಖಾಲಿಯಾಗಿದೆ. ನಮ್ಮ ಕೋಟಿಲಿಂಗೇಶ್ವರ ದೇವಸ್ಥಾನ.
ಕೋಟೇಶ್ವರ ದೇವಸ್ಥಾನದ ರಜತ ರಥ. ಬೆಳ್ಳಿ ರಥ. JCBಯಲ್ಲಿ ತಂದು ಹೊರಗಿಟ್ಟದ್ದು.
ಅವನು ಕುಂತಿದ್ದ.